ಆನೇಕಲ್ ಪಟ್ಟಣದಲ್ಲಿ ಗೆಳೆಯರ ಬಳಗ ವತಿಯಿಂದ ಆಯೋಜಿಸಿದ್ದ ಬದುಕು ಮತ್ತು ಸಾಹಿತ್ಯ ಉಪನ್ಯಾಸ ಮತ್ತು ಸಂವಾದ ಕಾರ್ಯಕ್ರಮವನ್ನು ಕವಿ ಬಿಆರ್ ಲಕ್ಷ್ಮಣರಾವ್ ಉದ್ಘಾಟಿಸಿದರು. ಕವಿ ಬಿಆರ್ ಲಕ್ಷ್ಮಣರಾವ್ ಮಾತನಾಡಿ, ಸಾಹಿತ್ಯ ಬದುಕಿನ ಅನುಭವಗಳನ್ನು ವಿವಿಧ ಪ್ರಕಾರಗಳ ಮೂಲಕ ಜನರಿಗೆ ತಿಳಿಸಿಕೊಡುತ್ತದೆ. ನಾಟಕ, ಕಥೆ, ಕಾದಂಬರಿ, ಕವನಗಳು ಇದಕ್ಕೆ ಸಾಕ್ಷಿಯಾಗಿವೆ. ಇತ್ತೀಚಿನ ದಿನಗಳಲ್ಲಿ ಸಾಹಿತ್ಯವು ಜಾತಿ, ಧರ್ಮ, ವರ್ಗಗಳ ಮೂಲಕ ಗುರುತಿಸಲಾಗುತ್ತಿದೆ. ಆದರೆ ಸಾಹಿತ್ಯಕ್ಕೆ ಯಾವುದೇ ಜಾತಿ ಧರ್ಮವಿಲ್ಲ. ಮನುಷ್ಯನ ಜಾತಿಯೇ ಸಾಹಿತ್ಯದ ಮೂಲ ಆಧಾರವಾಗಿದೆ. ರಾಷ್ಟ್ರಕವಿ ಕುವೆಂಪು ಅವರು ಹೇಳಿರುವಂತೆ ಸರ್ವ ಜನಾಂಗದ ಶಾಂತಿಯ ತೋಟವಾಗಬೇಕು, ಜೀವನ ಪ್ರೀತಿಯ ಮಳೆ ಸುರಿಯಬೇಕು, ದ್ವೇಷ ಅಸೂಯೆಗಳು ಕೊಚ್ಚಿ ಹೋಗಬೇಕೆಂದರು. ಗೆಳೆಯರ ಬಳಗದ ಅಧ್ಯಕ್ಷ ಎಂ ನಾರಾಯಣಸ್ವಾಮಿ ಮಾತನಾಡಿ, ನಲವತ್ತು ವರ್ಷಗಳ ಇತಿಹಾಸವುಳ್ಳ ಗೆಳೆಯರ ಬಳಗವು ರಚನಾತ್ಮಕ ಕಾರ್ಯಕ್ರಮಗಳನ್ನು ರೂಪಿಸುವ ಮೂಲಕ ಸಮಾಜಮುಖಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದೆ. ಉಚಿತ ವೈದ್ಯಕೀಯ ತಪಾಸಣೆ, ಗಿಡ ನೆಡುವ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿದೆ. ಗ್ರಾಮೀಣ ಭಾಗದಲ್ಲಿ ಸಾಹಿತ್ಯದ ಕಂಪು ಹರಡಿಸಲು ಕಾರ್ಯಕ್ರಮವನ್ನ ರೂಪಿಸಲಾಗಿದೆ ಎಂದರು. ಹಾಸ್ಯ ಭಾಷಣಕಾರ ಗುಂಡೂರಾವ್, ಸುಜಯ್ ಮತ್ತು ತಂಡದವರು ಭಾವಗೀತೆಗಳ ಗಾಯನ ನಡೆಸಿಕೊಟ್ಟರು. ಗೆಳೆಯರ ಬಳಗದ ಅಧ್ಯಕ್ಷ ಎಂ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಸಮೀವುಲ್ಲಾ, ಸೋಷಿಯಲ್ ಕ್ಲಬ್ನ ಅಧ್ಯಕ್ಷ ಕಿರಣ್ ಪ್ರಕಾಶ್, ಕಂಠೀರವ ನೃತ್ಯ ಸಂಗೀತ ಸಭಾ ಅಧ್ಯಕ್ಷ ಪಿ ಧನಂಜಯ್, ಕ್ಲಬ್ನ ಸದಸ್ಯರಾದ S R Babu, T K Vidath, S Shivakumar, S M Madhumurthy, Chandu, Ravishastri ಉಪಸ್ಥಿತರಿದ್ದರು.
ಮಣ್ಣಾಗಿ ಮರವಾಗಿ ಮಿಗವಾಗಿ ಖಗವಾಗಿ ಭವ ಭವದಿ ಭವಸಿ ಹೇ.
ಇದು ಕೇವಲ ಜೀವನ ನೋಡಿ, ಈ ನಮ್ಮ ಜೀವನ ನೋಡಿದಾಗ ನಮಗಾಗೋ ವಿಷಾದ. ಈ ಕವಿತೆಯ ಹೆಸರೇ ವಿಷಾದ ಅಂತ. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು. ತೋಳಕ್ಕೊಂದು ಕುರಿಯ ಕೊಟ್ಟೆ, ಸಿಂಹಕ್ಕೆಂದು ಜಿಂಕೆ ಇಟ್ಟೆ, ನರನಿಗೆ ನರನನ್ನೇ ಬಿಟ್ಟೆ ಬೇಟೆಯಾಡಲು. ನರನಿಗೆ ನರನನ್ನೇ ಬಿಟ್ಟೆ ಬೇಟೆಯಾಡಲು. ತೋಳಕ್ಕೊಂದು ಕುರಿಯ ಕೊಟ್ಟೆ, ಸಿಂಹಕ್ಕೆಂದು ಜಿಂಕೆಗಿಟ್ಟೆ, ನರನಿಗೆ ನರನನ್ನೇ ಬಿಟ್ಟೆ ಬೇಟೆಯಾಡಲು. ನರನಿಗೆ ನರನನ್ನೇ ಬಿಟ್ಟೆ ಬೇಟೆಯಾಡಲು. ತುಳಿದಕ್ಕೆ ನೀ ತಿಮಿರು ಕೊಟ್ಟೆ, ದುಡಿದಕ್ಕೆ ಬರಿ ಬೆಮರು ಕೊಟ್ಟೆ, ಕವಿಗೆ ನುಡಿಯ ಢಮರು ಕೊಟ್ಟೆ ಬಡಿದು ದಣಿಯಲು. ಕವಿಗೆ ನುಡಿಯ ಢಮರು ಕೊಟ್ಟೆ ಬಡಿದು ದಣಿಯಲು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು.
ನರನಿಗೆಂದೆ ನಗೆಯ ಕೊಟ್ಟೆ, ನಗೆಯೊಳು ಹಲ ಬಗೆಯ ನಿಟ್ಟೆ, ನೂರು ನೋವ ಬಿಟ್ಟೆ ಒಂದು ನಗೆಯ ಕಾಡಲು, ನೂರು ನೋವ ಬಿಟ್ಟೆ ಒಂದು ನಗೆಯ ಕಾಡಲು. ನರನಿಗೆಂದೆ ನಗೆಯ ಕೊಟ್ಟೆ, ನಗೆಯೊಳು ಹಲ ಬಗೆಯ ನಿಟ್ಟೆ, ನೂರು ನೋವ ಬಿಟ್ಟೆ ಒಂದು ನಗೆಯ ಕಾಡಲು, ನೂರು ನೋವ ಬಿಟ್ಟೆ ಒಂದು ನಗೆಯ ಕಾಡಲು. ಏರಲೊಂದು ಏಣಿ ಕೊಟ್ಟೆ, ಕಚ್ಚಲೆಂದು ಹಾವನಿಟ್ಟೆ, ನೆರಳಿನಂತೆ ಸಾವ ಬಿಟ್ಟೆ ಹೊಂಚಿ ಕೆಡವಲು, ನೆರಳಿನಂತೆ ಸಾವ ಬಿಟ್ಟೆ ಹೊಂಚಿ ಕೆಡವಲು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು. ತಾಮಸಕ್ಕೆ ಬಲವ ಕೊಟ್ಟೆ, ರಾಜಸಕ್ಕೆ ಫಲವ ಕೊಟ್ಟೆ, ಸತ್ವಕ್ಕೆ ಷಂಡತ್ವ ಕೊಟ್ಟೆ ತತ್ವ ಗುಣಗಲು, ಸತ್ವಕ್ಕೆ ಷಂಡತ್ವ ಕೊಟ್ಟೆ ತತ್ವ ಗುಣಗಲು. ತಾಮಸಕ್ಕೆ ಬಲವ ಕೊಟ್ಟೆ, ರಾಜಸಕ್ಕೆ ಫಲವ ಕೊಟ್ಟೆ, ಸತ್ವಕ್ಕೆ ಷಂಡತ್ವ ಕೊಟ್ಟೆ ತತ್ವ ಗುಣಗಲು, ಸತ್ವಕ್ಕೆ ಷಂಡತ್ವ ಕೊಟ್ಟೆ ತತ್ವ ಗುಣಗಲು. ಕೈಯ ಕೊಟ್ಟೆ ಕೆಡವಲೆಂದು, ಕಾಲು ಕೊಟ್ಟೆ ಎಡವಲೆಂದು, ಬುದ್ಧಿ ಕೊಟ್ಟೆ ನಿನ್ನನ್ನೇ ಅಲ್ಲಗಳೆಯಲು, ಬುದ್ಧಿ ಕೊಟ್ಟೆ ನಿನ್ನನ್ನೇ ಅಲ್ಲಗಳೆಯಲು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು.
ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿಪ ಸತ್ಯಾವತಾರ.
ನನಗೆ ಇನ್ನೊಂದು ಬಹಳ ಮುಖ್ಯವಾಗಿ ಇಂಥ ಕಡೆ ಎಲ್ಲ ನಾನು ಬರೋದಕ್ಕೆ ಕಾರಣ ಅಂದ್ರೆ, ಒಬ್ಬ ಕವಿ ಆಗಲಿ ಒಬ್ಬ ಸಾಹಿತಿ ಆಗಲಿ ಅವರು ಉಳಿಬೇಕಾಗಿದ್ರೆ ವಿಶ್ವವಿದ್ಯಾನಿಲಯಗಳಿಂದ ಉಳಿಯೋಕ್ಕೆ ಸಾಧ್ಯ ಇಲ್ಲ, ಶಾಲೆ ಕಾಲೇಜುಗಳಿಂದ ಅಲ್ಲ, ಜನಸಾಮಾನ್ಯರಿಂದ ಉಳಿಬೇಕು. ಇವತ್ತು ನಮ್ಮ ಎಲ್ಲ ಶ್ರೇಷ್ಠ ಕವಿಗಳು ಇವತ್ತು ಉಳಿದಿರೋದು ಜನಸಾಮಾನ್ಯರಿಂದ. ಹಾಗಾಗಿ ಜನಸಾಮಾನ್ಯರಿಗೆ ನಮ್ಮ ಸಾಹಿತ್ಯ ತಲುಪಬೇಕು. ಹಾಗೆ ನಮ್ಮ ಹಳೆಯ ತಲೆಮಾರಿನ ಎಲ್ಲ ನಮ್ಮ ಕವಿಗಳು ಕೂಡ ಎಲ್ಲ ಕಡೆ ಹೋಗ್ತಾ ಇದ್ರು ಅವರು, ನಿಮ್ಗೆ ಗೊತ್ತಿದೆ. ಯಾರು ಬೇಂದ್ರೆ ಇರ್ಬೋದು, ಶಿವರಾಮ್ ಶಿವರಾಮ್ ಕಾರಂತರು ಯಾವುದೇ ಒಂದು ಕುಗ್ರಾಮಕ್ಕೆ ಕರೆದ್ರು ಹೋಗ್ತಾ ಇದ್ರು, ಭಾಷಣ ಮಾಡಕ್ಕೆ ಹೋಗ್ತಾ ಇದ್ರು. ಎಲ್ಲರೂ ಜನ ಗೊತ್ತಾಗ್ಬೇಕಂದ್ರೆ, ಸೊ ಸಾಹಿತ್ಯ ಆಗಲಿ ಸಾಹಿತಿ ಆಗಲಿ ಉಳಿಬೇಕಂತಂದ್ರೆ ಅವ್ರು ಜನಸಾಮಾನ್ಯರಿಗೆ ತಲುಪಬೇಕು. ನನಗೆ ಎಲ್ಲ ಕಡೆ ಕರೀತಾರೆ, ನಾನು ಅಮೆರಿಕ, ಇಂಗ್ಲೆಂಡ್ ಎಲ್ಲ ಕಡೆ ಹೋಗಿದ್ದೀನಿ, ಸಿಂಗಾಪುರ್ ಎಲ್ಲ ಕಡೆ ಹೋಗಿದ್ದೀನಿ. ಲಕ್ಷ್ಮಣರಾವ್ ಗೊತ್ತಿಲ್ಲದೆ ಇರ್ಬೋದು ಅವ್ರಿಗೆ, ಆದರೆ ನನ್ನ ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಅಂತ ಒಂದು ಹಾಡಿದೆ, ಆ ಹಾಡು ಎಲ್ರಿಗೂ ಗೊತ್ತು. ಅದು ನಾನು ಬರೆದ ಹಾಡು ಅಂದಾಗ ನನ್ನ ಬಗ್ಗೆ ಗೌರವ ಆಗ್ಬರ್ತದೆ.
ಯಾರು ನನಗೆ ನಾನು ಪರಿಚಯ ಮಾಡ್ಕೊಳ್ಳೋದು, ನಾನು ಬಿ ಆರ್ ಲಕ್ಷ್ಮಣ, ನೀವು ಏನು ಏನು ಇಲ್ಲಿ ಅಫ್ಕೋರ್ಸ್ ಯಾರು ಪರಿಚಯ ಮಾಡ್ಕೊಳ್ಳೋಕೆ ನಾನೆಲ್ಲ ನಾವೆಲ್ಲ ನಾವೆಲ್ಲ ನಾವು ಭಾಳ ನೀವು ಪರಿಚಿತರು ಈಗಾಗಲೇ, ಹಾಗಾಗಿ ನಮ್ಮನ್ನು ಪರಿಚಯ ಮಾಡ್ಕೊಡ್ಬೇಕಾದ ಅಗತ್ಯ ಇಲ್ಲ. ಆದರೆ ಎಲ್ಲೇ ಹೋಗಲಿ ಕವಿ ಮುಖ್ಯ ಆಗಿರಲ್ಲ, ಅಲ್ಲಿ ಅವನ ಕವಿತೆ ಮುಖ್ಯ ಆಗಿರ್ತದೆ ಅಲ್ವಾ? ಹಾಗಾಗಿ ನಾನೆಲ್ಲ ಕಡೆ ಹೋದಾಗ ಹೇಳ್ತೀನಿ, ನನಗೆ ನನಗೆ ಈ ಈ ರೀತಿಯ ಜಗದ್ವಿಖ್ಯಾತ ಅಂದರೆ ಜಗತ್ತಿನಾದ್ಯಂತ ನಮಗೆ ಜನ ಪ್ರೀತಿ ಕೊಟ್ಟಿದ್ದಾರೆ, ಜನ ನನ್ನ ತಿಳ್ಕೊಂಡಿದ್ದಾರೆ. ಅದಕ್ಕೆ ಸಾಧ್ಯ ಆಗಿದ್ದು ಹೇಗೆ ಅಂದರೆ ನನ್ನ ಕವಿತೆಯಿಂದ. ಆ ಕವಿತೆ ಸಾಧ್ಯ ಆಗಿದ್ದು ಹೇಗೆ ಅಂದರೆ ನನ್ನ ಭಾಷೆಯಿಂದ. ಅದನ್ನ ನಾನು ಕೃತಜ್ಞನಾಗಿರೋದು ಕನ್ನಡ ಭಾಷೆಗೆ. ಸೊ ಈ ಕನ್ನಡ ಭಾಷೆಗೆ ಬೇಂದ್ರೆನ ಯಾರೋ ಕೇಳ್ತಾರೆ, ಅಜ ಎಷ್ಟು ಚಂದ ಬರೀತೀರಲ್ಲ ನೀವು ಕವಿತೆನ, ಹೇಗೆ ಬರೀತೀರಿ ಅಂತ. ಅರೇ ಚಂದ ಇರೋದು ನನ್ನ ಕವಿತೆ ಅಲ್ಲ, ನನ್ನ ಭಾಷೆ ಅಂದ್ರಂತ. ಕನ್ನಡ ಭಾಷೆಯಲ್ಲೇ ಆ ಚಂದ ಇದೆ, ಆ ಭಾಷೆಯಲ್ಲಿ ಏನು ಬರೆದು ಚೆನ್ನಾಗಿರ್ತದೆ ಅಂತ. ಅಂದರೆ ಅದು ಕ ಭಾಷೆಯ ಬಗ್ಗೆ ನಮಗೆ ಬರುವಂಥ ಕೃತಜ್ಞತೆಯ ಭಾವನೆ ಅದು. ಆ ಭಾಷೆಯಿಂದಲೇ ಸಾಹಿತ್ಯ ಸೃಷ್ಟಿಯಾಗುತ್ತದೆ. ಸೊ ಸ ಇದು ಇವೆಲ್ಲ ವಿಚಾರಗಳು ಅಫ್ಕೋರ್ಸ್ ಭಾಳ ಗಂಭೀರವಾಗಿ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗಿರುವಂಥ ವಿಚಾರಗಳಷ್ಟೇ.
ಸಾಹಿತ್ಯದಲ್ಲಿ ನಾವು ಸಾಕಷ್ಟು ವಿಷಯ ವಸ್ತುಗಳನ್ನ ಕಲ್ತಿದ್ದೇವೆ, ಅರ್ತಿದ್ದೇವೆ. ಇತ್ತೀಚೆಗೆ ಯುವ ಜನರಲ್ಲಿ ದೇಶಪ್ರೇಮ ಅನ್ನೋದು ಕ್ಷೀಣಿಸಿದೆ, ಇಲ್ಲ ಅಂತ ಹೇಳ್ತಿಲ್ಲ, ಕ್ಷೀಣಿಸಿದೆ. ನಿಮ್ಮ ಕವನೆ ಕವನ ಕವಿತೆಗಳು ಸಾಹಿತ್ಯದ ಮೂಲಕ ಇದನ್ನ ಬಡಿದೆಬ್ಬಿಸುವಂಥ ಕೆಲಸಗಳು ಒಂದಷ್ಟು ಆಗಬೇಕು ಅಂತ ಎಲ್ಲರ ಪರವಾಗಿ ನಾನು.
ನಾವೇನ್ತೀವಿ ಅಂದರೆ ನಮ್ಮ ಕಾಲ ಚೆನ್ನಾಗಿತ್ತು, ಇವಾಗೆಲ್ಲ ಕೆಟ್ಟೋಗ್ಬಿಡ್ತು. ನಮ್ಮಪ್ಪನೂ ಅದೇ ಹೇಳ್ತಾ ಇದ್ರು, ನಮ್ಮ ತಾತನೂ ಅದೇ ಹೇಳ್ತಾ ಇದ್ರು. ಆದರೆ ಕಾಲ ಬದಲಾವಣೆ ಆಗ್ತಾ ಹೋಗುತ್ತೆ. ಇವತ್ತು ನಮಗೆ ಆ ಕಾಲಕ್ಕೂ ಈ ಕಾಲಕ್ಕೂ ಬಹಳ ವ್ಯತ್ಯಾಸ ಇದೆ. ಇವಾಗ ಈ ನಿಮಗೆ ಯಾವುದನ್ನು ನಾವು ಸಾಮಾಜಿಕ ಜಾಲತಾಣಗಳು ಅಂತ ಕರಿತೀವಲ್ಲ, ಸೊ ಈ ಸೋಷಿಯಲ್ ನೆಟ್ವರ್ಕ್, ಸೋಷಿಯಲ್ ಮೀಡಿಯಾ ಏನಿದೆ, ಸಾಮಾಜಿಕ ಜಾಲತಾಣಗಳಿದೆಯಲ್ಲ, ಇವು ನೋಡಿ ಈ ವಿಶ್ವದಾದ್ಯಂತ ನಿಮ್ಗೆ ಯಾರ ಜೊತೆ ಬೇಕಾದ್ರೂ ಸಂವಹನ ಮಾಡ್ಬೋದು ಮುಕ್ತ ಮನಸ್ಸಿಂದ. ಮತ್ತು ಯಾ ಯಾರ ಹಂಗೂ ಇಲ್ಲ ಇವತ್ತು. ಮುಂಚೆ ನಾವೊಂದು ಪದ್ಯ ಬರೆದ್ರೆ ಅದು ಪಬ್ಲಿಷ್ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಆಯ್ತು. ಅದು ಪೇಪರ್ ಕಳಿಸ್ಬೇಕು, ಈ ಸಂಪಾದಕರು ಓದಿ ಅವ್ರಿಗೆ ಫಸ್ಟ್ ಅವ್ರಿಗೆ ಇಷ್ಟ ಆಗದೆ ಅಂದರೆ ಕಸದ ಬುಟ್ಟಿಗೆ ಹಾಕ್ತಾರೆ ಅವರು. ಹಾಗೆಲ್ಲ ಕಸದ ಬುಟ್ಟಿಗಳು ಸೇರಿ ಆಮೇಲೆ ಅದು ನಾವು ನಮ್ಮ ಪದ್ಯ ಪಬ್ಲಿಷ್ ಆಗ್ಬೇಕಾದ್ರೆ ಅಷ್ಟು ಕಷ್ಟ ಇತ್ತು. ಇವತ್ತು ಯಾವ ಯಾರ ಹಂಗೂ ಇಲ್ಲ ಇವತ್ತು. ನಿಮ್ಮ ನೀವು ಪದ್ಯ ಬರೆದ್ರ ಬರೆದು ಫೇಸ್ಬುಕ್ಕಲ್ಲೋ ವಾಟ್ಸಾಪಲ್ಲೋ ಹಾಕಿದ್ರೆ ಆಯಿತು. ಅದನ್ನು ಯಾರೋ ನೋಡ್ತಾರೆ, ಯಾರೋ ಹಿಂಗಂತಾರೆ, ಯಾರೋ ಅಥವಾ ಹಿಂಗನ್ಬೋದು, ಓದ್ತಾರೆ ಎಲ್ಲೋ ಗೊತ್ತಿಲ್ಲ ಅವ್ರಿಗೆ. ಒಟ್ಲಿ ಇರಲಿ. ಆದರೆ ಈಗ ನಾನೇ ಇವಾಗ ನನಗೆ ಈಗ ನನ್ನ ನನ್ನ ಉದಾಹರಣೆನೇ ತಗೊಂಡ್ರೆ, ಮುಂಚೆ ನಾನು ಒಬ್ಬ ಜನಕ್ಕೆ ತಲುಪಬೇಕಾದ್ರೆ ಎಷ್ಟು ಕಷ್ಟ ಆಯಿತು. ಇವತ್ತು ನನ್ನ ಕವಿತೆ ಜಗತ್ತಿನಾದ್ಯಂತ ಒಂದು ಸೆಕೆಂಡ್ ತಲುಪಲಿಕ್ಕೆ ಸಾಧ್ಯ ಆಗಿದೆ. ನನ್ನ ಹಾಡುಗಳು ಜಗತ್ತಿನಾದ್ಯಂತ ಎಲ್ರಿಗೂ ತಲುಪುತ್ತೆ. ಇದು ಇವತ್ತು ಸಾಧ್ಯ ಇದೆ. ಹೀಗಾದಾಗ ವಿಚಾರಗಳು ಅಷ್ಟೇ. ಮುಂಚೆ ಯಾವ್ದಾದ್ರು ವಿಚಾರ ಹೇಳ್ಬೇಕಂದ್ರೆ ಸ್ವಲ್ಪ ಹೆದರ್ಕೊಳ್ಳೋರು, ಮಾಡೋರು, ಹೇಗಪ್ಪ. ಇವತ್ತೇನಿಲ್ಲ. ಯಾರು ಅಂದರೆ ಇದು ತುಂಬ ಒಳ್ಳೇದೇ ಆಗ್ತದೆ ಅಂತ ನಾನು ಹೇಳ್ತೀನಿ ಅಂತಲ್ಲ. ಇವತ್ತು ವ್ಯಕ್ತಿ ಸ್ವಾತಂತ್ರ್ಯ ಇದೆ. ಆದರೆ ನಾನು ಮೊದಲೇ ಹೇಳಿದಾಗೆ ಇವತ್ತು ಮೌಲ್ಯಗಳು ಬಹಳ ಅವನತಿಗೆ ಬರ್ತಾ ಇದ್ದಾವೆ. ಯಾವುದನ್ನು ಉದಾತ್ತ ಮೌಲ್ಯಗಳು ಅಂತ ಕರಿತಾ ಇದ್ವಲ್ಲ ಅವು ನೀವು ಹೇಳಿದಾಗ ದೇಶ ಪ್ರೇಮನೂ ಇರ್ಬೋದು. ದೇಶ ಪ್ರೇಮ ಅಂತಂದ್ಮೇಲೆ ಕುರುಡಾಗಿ ನಾವು ನಮ್ಮ ದೇಶನ ನಾವು ಪ್ರೀತಿಸ್ಬೇಕು ಅಂತಲ್ಲ. ದೇಶವನ್ನು ನಾವು ಯಾವತ್ತೂ ಅದು ಯಾ ಅದು ಯಾವ ಸ್ಥಿತಿಲೇ ಇರಲಿ, ಯಥಾ ಸ್ಥಿತಿ ಆ ಸ್ಥಿತಿನ ಉತ್ತಮಗೊಳಿಸ್ಲಿಕ್ಕೆ ಕಡೆ ನಾವೇ ಪ್ರಯತ್ನ ಪಡಬೇಕಲ್ಲ, ನಾವೇ ಮಾಡಬೇಕಾಗಿರೋದು ಅದನ್ನು. ಇವತ್ತು ನನಗೆ ಏನು ನಿಮ್ಮ ಗೆಳೆಯರ ಬಳಗ ನಾನು ಹೇಳಬೇಕಾದ ಭಾಳ ಮುಖ್ಯವಾದ ಮಾತು ಏನಂದರೆ, ಎಲ್ಲ ಗೆಳೆಯರ ಬಳಗ ಎಲ್ಲರೂ ಕೂಡ ಸ್ವಲ್ಪ ನಡು ವಯಸ್ಸಿನವರೇ ಇದ್ದೀರಿ, ಯುವಕರು ಇರಬೇಕಿಲ್ಲಿ. ಸೊ ಯುವ ಜನತೆ, ಯಾಕಂದರೆ ಅವರಲ್ಲಿ ನೀವು ಈ ಹೊಸ ಹೊಸ ನಾವು ಹೇಳ್ದಲ್ಲ ಈ ಏನು ಜೀವನ ಮೌಲ್ಯಗಳನ್ನಾಗಲಿ ಆದರ್ಶಗಳನ್ನಾಗಲಿ ಯುವ ಜನತೆಯಲ್ಲಿ ನಾವು ಅದನ್ನು ತುಂಬಬೇಕು. ನೀವಿವತ್ತು ದೇಶ ಪ್ರೇಮ ಕಮ್ಮಿ ಆಗ್ತಾ ಇದೆ ಅಂತ ಹೇಳಿದಲ್ಲ, ಸೊ ಯಾಕೆ, ಅದಕ್ಕೇನು ಕಾರಣ ಅಂತ ನಾವು ನೋಡ್ತಾ ಹೋಗ್ಬೇಕು. ನೋಡ್ತಾ ಅದಕ್ಕೇನು ನಾವು ಯಾವ ರೀತಿ ಅದನ್ನು ಬಗೆಹರಿಸಬಹುದು, ಆ ಆ ದಿಕ್ಕಿನಲ್ಲಿ ನಾವು ಯೋಚನೆ ಮಾಡೋಕ್ಕೆ ಹೊರತು ಏನು ತೀರಾ ಕೆಟ್ಟದ್ದು ಆ ಥರದ್ದು ಏನೂ ಆಗ್ತಾ ಇಲ್ಲ.
ಪರಿಷತ್ ಡಾಕ್ಟರ್ ಜಿ ನಾರಾಯಣರ ಅಧ್ಯಕ್ಷರಾಗ್ದಾಗಲಿಂದಲೂ ನಮ್ಮ ತಂದೆ ಒಡನಾಟ ಕನ್ನಡ ಸಾಹಿತ್ಯ ಪರಿಷತ್ತೊಂದಿಗಿದೆ. ಅನೇಕ ಅಖಿಲ ಭಾರತ ಸಮ್ಮೇಳನ ನೋಡ್ಕೊಂಡು ಬರ್ತಾ ಇದ್ದೀನಿ. ಸಾಹಿತ್ಯ ನಿಜ ನೀವು ಖುಷಿ ಆಯ್ತು. ನೀವು ಬೆಂಗಳೂರು ಬಂದಿದ್ದು ಎರಡ್ ಸಾವಿರದ ಹನ್ನೊಂದರಲ್ಲಿ ಚಿಂತಾಮಣಿಯಿಂದ ಬಂದ್ರಿ ಅಂತ ಹೇಳಿದ್ರಿ. ಆದ್ರೆ ತುಂಬಾ ಖುಷಿ ಪಡ್ತೀನಿ. ಯಾಕಂದ್ರೆ ಸಾಹಿತ್ಯ ಬರೀ ಬೆಂಗಳೂರಿನ ಕೇಂದ್ರೀಕೃತ ಆಗಿದೆ. ಸಾಹಿತಿಗಳೆಲ್ಲ ಅಲ್ಲೇ ಸೆಟ್ಲ್ ಆಗ್ತಾರೆ. ಬೀದರ್ ಸಾಹಿತಿನೂ ಬೆಂಗಳೂರು ಬರ್ತಾರೆ, ಗುಲ್ಬರ್ಗದವರು ಬೆಂಗಳೂರು ಬಂದ್ಬಿಡ್ತಾರಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಸಾಹಿತ್ಯದ ಕೊರತೆ ಇದೆ. ನಾನು ಕಾರ್ಯಕ್ರಮ ಮಾಡೋದು ತುಂಬಾ ಎದುರಿದ್ದೆ. ಜನನ ಬಲವಂತ ಮಾಡಿ ಮಾಡಿ ಕರ್ಕೊಂಡ್ಬರ್ಬೇಕಾಗತ್ತೆ. ಜನ ಸೇರ್ಸೋದು ಕಷ್ಟ. ಸಾಹಿತ್ಯದ ಕಾರ್ಯಕ್ರಮಗಳಿಗೆ ಆಸಕ್ತಿ ಇರಲ್ಲ. ಬೇರೆ ಕಾರ್ಯಕ್ರಮಗಳು ಏನಿಲ್ಲ. ಬೇರೆ ಯಾವ್ದಾರ ಕಾರ್ಯಕ್ರಮ, ಬಾಡೂಟದ ಕಾರ್ಯಕ್ರಮ ಅಂದ್ರೆ ವಾಲಂಟಿಯರ್ ಸಾವಿರ ಜನ ಇರ್ಬೋದು, ಸೇರಿಸ್ಬೋದು, ಕಷ್ಟ ಇಲ್ಲ. ಸಾಹಿತ್ಯದ ಕಾರ್ಯಕ್ರಮ ನೀವು ಚಿಂತಾಮಣಿ ಅಂತ ಒಂದು ತಾಲೂಕ್ ಕೇಂದ್ರದಿಂದ ಬಂದು ಬೆಂಗಳೂರು ಬಂದು ನಿಜವಾದ ಸಾಧನೆ ಮಾಡಿದ್ದೀರ, ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ನಮ್ಮ ಆನೇಕಲ್ನಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ ಚಟುವಟಿಕೆ. ಕನ್ನಡ ಸಾಹಿತ್ಯ ಪರಿಷತ್ತು ಆನೇಕಲ್ ಇರೋದ್ರಲ್ಲಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಆನೇಕಲ್ಲಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಇಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಿದೆ. ಇದು ಸ್ವಲ್ಪ ನಗರಕ್ಕೆ ಹತ್ರನೂ ಇದೆ, ಇದು ಗ್ರಾಮೀಣ ಪ್ರದೇಶ ಕೂಡ. ಮುಂದೆ ಇದು ಕೇಂದ್ರೀಕೃತ ಆಗಿದೆ ನಗರದಲ್ಲಿ. ಇದನ್ನು ಸ್ವಲ್ಪ ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ನಿಮ್ಮ ಸಲಹೆ ಏನು ಅಂತ. ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳು, ಅಖಿಲ ಭಾರತ ಸಮ್ಮೇಳನಗಳು ನೋಡಿದ್ದೀನಿ. ಅದು ಜಾತ್ರೆ, ನಿಮ್ಗೆಲ್ಲ ಗೊತ್ತಿದೆ, ಜನಜಾತ್ರೆ. ಗೋಷ್ಠಿಗಳಲ್ಲಿ ಜನ ಇರಲ್ಲ, ಊಟದ ಡೈನಿಂಗ್ ಅಲ್ಲಿ ಎಲ್ಲ ಜನ ರಶ್. ಇದು ತಪ್ಪಿಸುವಂಥದ್ದು ಅಥವಾ ಜನಗಳಿಗೆ ಸಾಹಿತ್ಯದ ಆಸಕ್ತಿ ಮೂಡಿಸುವಂಥದ್ದು ಏನಾದರೂ ತಮ್ಮ ಸಲಹೆ ಏನು ಅಂತ.
ಹೆಗ್ಗೋಡು ಅನ್ನೋ ಒಂದು ಸಣ್ಣ ಹಳ್ಳಿನಲ್ಲಿ ಅವರು ಅದನ್ನು ಅಲ್ಲಿ ನೀನಾಸಂ ರಂಗಮಂದಿರ ಕಟ್ಟಿ ಅಲ್ಲಿ ಪ್ರಪಂಚಾದ್ಯಂತದಿಂದ ಅಲ್ಲಿಗೆ ಬರೋ ಥರ ಮಾಡಿದ್ರು. ಅದು ಅವರು ಆ ಆ ಮಾಡಿದಂಥ ಪ್ರಯತ್ನ. ನಾವು ಚಿಂತಾಮಣಿಲಿ ಮಾಡಿದ್ದು ಅದೇ ಪ್ರಯತ್ನವನ್ನೇ. ಅಲ್ಲಿ ಗೆಳೆಯರ ಬಳಗ ಅಂತ ಮಾಡಿದಾಗ ಗೆಳೆಯರ ಬಳಗನೂ ಇದೇ ಹೇಳಿದಲ್ಲ, ಅದು ಏನಂದರೆ ಯಾರೋ ಒಬ್ಬರು ಅದಕ್ಕೆ ಉತ್ಸಾಹ ಇದ್ದರೆ ಆವಾಗ ಎಲ್ಲರೂ ಮಾಡಬಹುದು ಅಂತ. ಹಾಗೆ ಇವಾಗ ಆನೇಕಲ್ಲಲ್ಲಿ ನೀವು ಮಾಡ್ತಿರೋವಾಗ್ಲೂ ನಿಮ್ಮಲ್ಲಿ ಅಂಥವ್ರು ಇದ್ದೀರಲ್ಲ, ನಿಮಗೆ ಆಸಕ್ತಿ ಇದೆ. ಸೊ ಮತ್ತು ನಿಮಗೆಲ್ಲ ನಮ್ಮೆಲ್ಲರ ಸಂಪರ್ಕನೂ ಇದೆ. ಸೊ ಸಂಪನ್ಮೂಲ ವ್ಯಕ್ತಿಗಳು ನಾವು ಇರ್ತೀವಿ, ನೀವೇನು ಬೇಕಾದ್ರೂ ಮಾಡಿ, ನಾವೆಲ್ಲ ಅದಕ್ಕೆ ನಿಮ್ಮ ಜೊತೆಗಿದ್ದೇ ಇರ್ತೀವಿ. ಮತ್ತು ಸಾಹಿತ್ಯದ ಬಗ್ಗೆ ನಾನು ಮತ್ತೆ ಮೊದಲು ಮತ್ತೆ ಮತ್ತೆ ಹೇಳ್ತಿದ್ರೆ ನಮ್ಮ ಯಂಗರ್ ಜನರೇಷನ್ಗೆ ಅದರಲ್ಲಿ ಬರಬೇಕು. ಅವ್ರಿಗೆ ಅವ್ರು ಅವ್ರನ್ನ ನೀವು ಹೆಚ್ಚು ಒಳಗೊಳ್ಬೇಕು, ಅವ್ರನ್ನ ಕರ್ಕೊಬರ್ಬೇಕು, ಅವರಿಗೆ ಇದರಲ್ಲಿ ಆಸಕ್ತಿ ಬರಬೇಕು. ಅವ್ರಿಗೆ ಬರಬೇಕು ಅಂತಂದರೆ ಬಲವಂತವಾಗಿ ಬರಬೇಕು ಅಂತೇನೆಲ್ಲ, ಅದರಲ್ಲಿರೋ ಆಕರ್ಷಣೆಯನ್ನು ತೋರಿಸ್ಬೇಕು, ಅವ್ರು ಒಳ್ಳೆ ಸಾಹಿತ್ಯನ ಅವ್ರಿಗೆ ಮುಟ್ಟಿಸ್ಬೇಕು, ಒಳ್ಳೆ ಕಾರ್ಯಕ್ರಮಗಳಿಗೆ ಅವ್ರಿಗೆ. ಇದು ಮೊನ್ನೆ ತಾನೇ ನಾನು ಹಾಸನದಲ್ಲಿ ಆರು ಆರು ಏಳು ಜನವರಿ ಆರು ಏಳು ಅಲ್ಲಿ ಎರಡು ದಿನಗಳ ಸಾಹಿತ್ಯೋತ್ಸವ ಆಯಿತು. ನೀವೇನು ಹೇಳಿದ್ರೆ ಈ ಮಂಡ್ಯದಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನ, ಅದು ಸಮ್ಮೇಳನ, ಆದರೆ ಇಲ್ಲಾಗಿದ್ದು ಉತ್ಸವ ಅಂತ. ಸೊ ಇಲ್ಲಿ ಕೇವಲ ಗಂಭೀರ ಗಂಭೀರ ಸಾಹಿತ್ಯಾಸಕ್ತರಿಗಾಗಿ ಅಲ್ಲಿ ಗೋಷ್ಠಿಗಳನ್ನು ಮಾಡಿ ಎರಡು ದಿನ ಎರಡು ದಿನ ನಾ ನಾನು ಸಂಚಾಲಕರಾಗಿದ್ದು, ನಾನು ಮತ್ತು ಜೋಗಿ. ಆದರೆ ಎರಡು ದಿನ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ವಿ. ಅದಕ್ಕೆ ಯಾರು ಆಡಿಯನ್ಸ್ ಆ ಇದಕ್ಕೆ ಟೋಟಲಿ ಆಡಿಯನ್ಸ್ ಯಾರಂದ್ರೆ ಅದು ಮಾಡಿದ್ದು ಸೋಮವಾರ ಮಂಗಳವಾರ ವರ್ಕಿಂಗ್ ಡೇಸ್. ಯಾರು ಅಂತಂದ್ರೆ ಅಲ್ಲಿನ ಎಲ್ಲ ಶಾಲೆಯ ಶಿಕ್ಷಕರು ಮತ್ತು ಕಾಲೇಜಿನ ಶಿಕ್ಷಕರು, ವಿದ್ಯಾರ್ಥಿಗಳು, ಹೈಯರ್ ಇದರ ವಿದ್ಯಾರ್ಥಿಗಳು, ಅಂಥವ್ರನ್ನೆಲ್ಲನೂ ಅಲ್ಲಿ ಡಿ ಸಿನೇ ಎಲ್ಲ ಒಂದು ಇದು ಕಳಿಸಿ ಅವ್ರಿಗೆಲ್ಲನೂ ಓ ಡಿ ಕೊಡ್ತೀವಿ ಅಂತೇಳಿ ಅದು ಮಾಡಿ. ಮತ್ತು ಅಲ್ಲಿ ಹೇಗೆ ಅಂದರೆ ಎಲ್ಲರೂ ಬಂದ ಮೇಲೆ ಅಲ್ಲಿ ಇರಬೇಕು ಬೆಳಗಿಂದ ಸಂಜೆ ತನಕ. ಅಲ್ಲಿ ಆಡಿಟೋರಿಯಂ ಡೋರ್ಸ್ ಕ್ಲೋಸ್ ಆಗ್ತದೆ. ಅಂದರೆ ಬರೋದು ಓಡಾಡೋದು ಏನೋ ಖುಷಿಗೆ ಏನೋ ಬಂದು ಹಂಗಲ್ಲ ಎಲ್ಲರೂ. ಆದರೆ ನೀವು ಹಾಕಿ ಬಾಗಿಲು ಹಾಕ್ಲೂ ಬೇಕಾಗಿಲ್ಲ, ಆಸಕ್ತರೇ ಬಂದು ದಿನ ಇಡೀ ಆ ಎಷ್ಟು ಗೋಷ್ಠಿಗಳೆಲ್ಲ ಇದೆಯಲ್ಲ ಅದೆಲ್ಲ ಕೂತು ಗಂಭೀರವಾಗಿ ಅದರಲ್ಲಿ ಪಾಲ್ಗೊಂಡು ಮತ್ತು ಅತ್ಯಂತ ಯಶಸ್ವಿಯಾಗಿ ನಡೀತದೆ. ಒಂದಲ್ಲ ನಾವು ಅದನ್ನು ಟೂ ತೌಸಂಡ್ ಟ್ವೆಂಟಿ ಟೂನಲ್ಲೇ ಮಾಡಿದ್ವಿ, ಈಗ ಟ್ವೆಂಟಿ ಫೈವ್ ಮತ್ತೆ ಮಾಡಿದ್ವಿ, ಮುಂದಿನ ವರ್ಷವೂ ಮಾಡ್ತೀವಿ. ಇದು ಒಂದು ಮಾರ್ಗ. ಈ ರೀತಿಯ ಗಂಭೀರವಾದ ಸಾಹಿತ್ಯ ಗೋಷ್ಠಿಗಳನ್ನು ನಿಮ್ಮಲ್ಲಿ ಏರ್ಪಡಿಸೋದು, ಹೀಗೆ ನಾವು ಅವರಲ್ಲಿ ಬೆಳೆಸ್ತಾ ಹೋಗಬಹುದು. ಇದು ನಾವು ಮಾಡಬಹುದಾದಂಥ ಪಾಸಿಬಲ್, ಸಾಧ್ಯವಿರುವಂಥ ಒಂದು ದಾರಿ.
ಈ ಬಿ ಆರ್ ಲಕ್ಷ್ಮಣ್ ರಾಯರು ಈ ಹಂತಕ್ಕೆ ಬರಬೇಕಾದ್ರೆ ಅವರ ದಿನಚರಿ ಹೇಗಿತ್ತು ಅನ್ನೋದೊಂದು.
ಕಾವ್ಯ ಸಾಹಿತ್ಯ ಅಂತೀವಲ್ಲ, ಇದು ಕೂಡ ಒಂದು ಬೇರೆ ಎಲ್ಲ ಕಲೆಗಳ ಹಾಗೆ ಇದು ಕೂಡ ಒಂದು ಕಲೆ, ಇದು ಕೂಡ ಒಂದು ಆರ್ಟ್, ಒಂದು ಆರ್ಟ್ ಫಾರ್ಮ್ ಅದು. ನೀವು ಬೇರೆ ಯಾವುದೇ ಕಲೆಯನ್ನು ಕಲ್ತ್ಕೋಬೇಕಾಗಿದ್ರು ಕೂಡ ಶಾಸ್ತ್ರೀಯವಾಗಿ ಕಲಿತೀರಿ ಅದನ್ನು. ಸಂಗೀತ ಇರ್ಬೋದು, ಅಥವಾ ನೃತ್ಯ ಇರಬಹುದು, ಅಥವಾ ಅಭಿನಯ ಇರಬಹುದು, ಅಥವಾ ಶಿಲ್ಪಕಲೆ ಇರಬಹುದು, ಅಥವಾ ಚಿತ್ರಕಲೆ ಇರ್ಬೋದು. ಇದಕ್ಕೆಲ್ಲನೂ ಶಾ ಅದಕ್ಕೊಂದು ಒಂದು ಒಂದು ಕರಿಕ್ಯುಲಮ್ ಅಂತಿದೆ, ಒಂದು ಶಾಸ್ತ್ರೀಯವಾಗಿ ಕಲಿತೀರಿ. ಆದರೆ ಅದೇ ಕವಿ ಕವಿತೆ ಬರೀಬೇಕಾಗಿದ್ರೆ, ಕತೆ ಬರೀಬೇಕಾಗಿದ್ರೆ ಅದನ್ನು ಯಾರು ಬೇಕಾದ್ರೂ ಬರೀಬೋದು ಅಂದ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಅದು ಕೂಡ ಒಂದು ಕಲೆಯೇ. ಅದನ್ನು ನೀವೇನಾದ್ರು ನಿಮಗೆ ಪ್ರತಿಭೆ ಇದ್ದರೆ ಅದು ನೀವು ಕಲಿಬೇಕು, ಅದು ಗಂಭೀರವಾಗಿ ಅಧ್ಯಯನ, ಚೆನ್ನಾಗಿ ಓದಬೇಕು. ಸೊ ನಾನು ನಿಮ್ಗೆ ನಿಜ ಹೇಳ್ಬೇಕಂದ್ರೆ ನಾನು ನನ್ನ ನನ್ನ ಕಾಲೇಜ್ ಡೇಸಲ್ಲಿ ದಿನಕ್ಕೆ ಹತ್ತು ಗಂಟೆ ಓದ್ತಾ ಇದ್ದೆ. ನನ್ನ ಪುಸ್ತಕಗಳನ್ನ, ಪಠ್ಯ ಪುಸ್ತಕಗಳನ್ನೆಲ್ಲ, ಸಾಹಿತ್ಯವನ್ನು ಎಲ್ಲ ಲೈಬ್ರರಿಯಿಂದ ಬುಕ್ಸ್ ತಂದು ಓದ್ತಾ ಇದ್ದೆ. ಓದಿದಾಗ ಏನಂತೆ ನಿಮ್ಮ ಒಂದು ಅಲ್ಲಿ ವ್ಯುತ್ಪತ್ತಿ ಅಂತೀವಲ್ಲ, ಅದು ಜಾಸ್ತಿ ಆಗತ್ತೆ. ಆಮೇಲೆ ನಿಮ್ಮ ಜೀವನ ಅನುಭವ ಎಲ್ಲ ಸೇರಿದಾಗ, ಎಲ್ಲದರ ಜೊತೆಗೆ ನಿಮಗೆ ಪ್ರತಿಭೆನೂ ಇದ್ದರೆ ಆವಾಗ
ಗುಡುಗುಡನೆ ಸದ್ದು ಮಾಡಿ ಕೋಲ್ಮಿಂಚನು ಕಂಗೊಳಿಸಿ ಕಾರ್ಮೋಡವ ಸಂಘರ್ಷಿ ಸಂಘರ್ಷಿಸಿ ಭೂಮಿಯ ಸಂದರ್ಶಿಸುವ ಕಾಡು ನಾಡು ತೆಂಪೆರಗಿ ಜೀವ ಜಂತು ಬಾಳ ಕಣಕ್ಕೆ ಇಳಿದು ಬಂದ ವರುಣ ಇಳಿಗೆ ತಂದ ಸಿಂಚನ. ಬೆಟ್ಟ ಗುಡ್ಡ ಕಣಿವೆ ಸಾಗಿ ಮತ್ತೆ ಜಾರಿ ಸಲೀಸಾಗಿ ಕೆರೆ ತೊರೆಗಳು ತುಂಬಿ ಹರಿದು ನದಿ ಒಡಲ ಸೇರಲು ಬೇಸಿಗೆಯ ಹಿಮ್ಮೆಟ್ಟಿಸಿ ಮಳೆಗಾಲವ ಕಳೆಕಟ್ಟಿಸಿ ಗಗನ ಭೂಮಿ ಒಂದೇ ರೇಖೆ ಸ್ಪರ್ಶಿಸಿ ಆಕರ್ಷಿಸಿ ಇಳಿದು ಬಂದ ವರುಣ ಇಳಿಗೆ ತಂದ ಸಿಂಚನ. ಪರಿಸರಾದಿ ಜೀವಕೋಟಿ ಚಳಿಗಾಳಿಗೆ ಮೈಯೊಡ್ಡಿ ಕಾಡ್ಗಿಚ್ಚನು ಶಮನಗೊಳಿಸಿ ಹೊಸ ಜೀವನ ಚೇತನಕ್ಕೆ ಭೂಮಂಡಲ ಒಡಲ ಸೇರಿ ಮತ್ತೆ ಚಿಮ್ಮಿ ಹೊಮ್ಮಲು ಕಲ್ಲ ಕಣವು ಪುಟಿದೆಬ್ಬಿಸಿ ಪಟಪಟನೆ ತಟ್ಟಿ ತೀಡಿ ಇಳಿದು ಬಂದ ವರುಣ ಇಳಿಗೆ ತಂದ ಸಿಂಚನ. ಆರ್ಭಟಿಸಿದ ಬೋರ್ಗರೆದು ಝರಿತೆರೆದು ಧುಮ್ಮಿಕ್ಕುತ ನವ್ಯ ರಮ್ಯ ತಾಣಗಳ ದಿವ್ಯ ಭವ್ಯ ಕಾಂತಗೊಳಿಸಿ ಹುಲ್ಲು ಬಿದಿರು ಚಿಗುರು ಹಸಿರು ಉಸಿರು ಜೋಡಿಸಲು ಹರಿಯುತ ಒಡ ಹರಿಯುತ ನಡ ನಾಡ ನಾಡಿ ಕಡಲ ಕೂಡಿ ಬಿಗಿದಪ್ಪಲು ಇಳಿದು ಬಂದ ವರುಣ ಇಳಿಗೆ ತಂದ ಸಿಂಚನ. ಧನ್ಯವಾದಗಳು.
ಆನೇಕಲ್ಲಲ್ಲಿ ಇಲ್ಲಿ ಗೆಳೆಯರ ಬಳಗ ಅನ್ನುವ ಈ ಒಂದು ಸಂಘದ ವತಿಯಿಂದ ಇವತ್ತು ನಡೆದಂಥ ಬದುಕು ಮತ್ತು ಸಾಹಿತ್ಯ ಅನ್ನುವ ಒಂದು ಸಂವಾದಗೋಷ್ಠಿ, ಹಾಗೆಯೇ ನಮ್ಮ ನಮ್ಮ ಗುಂಡೂರಾವ್ ಅವರು, why we Gundu Rao ಅವರಿಂದ ಒಂದು ವಿನೋದ ಭಾಷಣ ಎಲ್ಲ ಇತ್ತಲ್ಲ, ಇದು ತುಂಬ ಅರ್ಥಪೂರ್ಣವಾಗಿತ್ತು. ಯಾಕಂದ್ರೆ ಸಾಮಾನ್ಯವಾಗಿ ಇಂಥ ಕಾರ್ಯಕ್ರಮಗಳೆಲ್ಲ ನಗರ ಕೇಂದ್ರಿತವಾಗಿರ್ತವೆ. ಆದರೆ ಇದು ಈ ಥರ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮಾಂತರ ಮಟ್ಟದಲ್ಲಿ ಇದು ಜನರನ್ನು ಮುಟ್ಟಬೇಕಾದ ಅಗತ್ಯ ಇದೆ. ಇದು ನಮ್ಮ ಸಾಹಿತ್ಯ ಮತ್ತು ಸಂಸ್ಕೃತಿ ಎಲ್ಲನೂ. ಇಲ್ಲ ಕಾರ್ಯಕ್ರಮ ನನಗೆ ಭಾಳ ಸಂತೋಷ ಆಯಿತು. ಯಾಕಂದರೆ ಇಲ್ಲಿ ಪ್ರಾರಂಭದ ಪ್ರಾರಂಭದಲ್ಲಿ ಆ ಮಕ್ಕಳಿಗೆ ದೇವರ ನಾಮಗಳನ್ನ ಕಲಿಸಿದ್ದು, ಅದನ್ನು ಹಾಡಿದ್ರು. ಅದು ಅದು ಭಾಳ ಒಳ್ಳೆಯ ಮಕ್ ಚಿಕ್ಕ ಚಿಕ್ಕಂದಿನ ಮಕ್ಕಳಿಗೆ ಸಂಗೀತದಲ್ಲಿ ಅದನ್ನು ಆಸಕ್ತಿ ಮೂಡಿಸುವಂಥ ಅದು. ಮತ್ತು ಇಲ್ಲಿ ಭಾವಗೀತೆಗಳನ್ನು ಹಾಡಿದಂಥ ಸುಜಯ್ ಮತ್ತು ಅವರ ತಂಡನೂ ಅಷ್ಟೇ ಭಾಳ ಅದ್ಭುತವಾಗಿ ಹಾಡಿದ್ರು ಅವರು. ಮತ್ತು ಗುಂಡೂರಾಯರಂತೂ ಅವ್ರಿಗೆ ಭಾಳ ಸಹಜವಾದ ರೀತಿಯಲ್ಲಿ ಅವರು ಬದುಕಿನಲ್ಲಿ ಯಾವ ರೀತಿ ಹಾಸ್ಯ ಇರ್ತದೆ ಮತ್ತು ಪದಗಳಲ್ಲೇ ಹೇಗೆ ಆಟ ಆಡ್ತಾಯಿದ್ವಿ, ನಮ್ಮ ಕಸ್ತೂರಿಯವರು, ನಾ ಕಸ್ತೂರಿಯವರು ಹೇಗೆ ಅನರ್ಥಕೋಶವನ್ನು ಅವರು ಸೃಷ್ಟಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಹೇಳ್ತಾಯಿದ್ರು. ಮತ್ತು ಅವರು ಮಲೆ ಕೇರಳದಿಂದ ಇಲ್ಲಿಗೆ ಬಂದು ಕನ್ನಡಿಗರಾಗಿದ್ದು ಹೇಗೆ ಅಂತ ಆ ಥರದಲ್ಲಿ ಇದು ಕೂಡ ಗಡಿನಾಡು ಆನೇಕಲ್ಲು. ಸೊ ಇಲ್ಲಿ ತೆಲುಗಿನ ಪ್ರಭಾವ ಎಲ್ಲ ಜಾಸ್ತಿ ಇದೆ. ಅಂಥ ಕಡೆ ಈ ಕನ್ನಡದ ಚಟುವಟಿಕೆಗಳನ್ನ ಮಾಡ್ತಾ ಇರೋದು. ಆ ಗೆಳೆಯರ ಬಳಗ ಅನ್ನೋ ಹೆಸರೇ ಬಹಳ ಅರ್ಥಪೂರ್ಣವಾಗಿದೆ. ನಾನು ಅದನ್ನ ಹೇಳಿದ ಮಾತಾಡುವಾಗಲೇ ಅದು ಆ ಗೆಳೆಯರ ಗುಂಪು ಅಂತ ಧಾರವಾಡದಲ್ಲಿ ನಮ್ಮ ಬೇಂದ್ರೆ ಮತ್ತು ಅವರ ಗೆಳೆಯರೆಲ್ಲ ಸೇರ್ಕೊಂಡು ಮಾಡಿದಂಥದ್ದು. ಆಮೇಲೆ ನಾವು ಚಿಂತಾಮಣಿಯಲ್ಲಿ ನಮ್ಮ ಗೆಳೆಯರ ಬಳಗ ಅಂತಲೇ ನಮ್ಮದೊಂದು ಸಂಘ ಇತ್ತು. ಅಲ್ಲಿ ತುಂಬ ಅರ್ಥಪೂರ್ಣವಾದ ಕೆಲಸ ಕಾರ್ಯಕ್ರಮ ಮಾಡಿದ್ವಿ. ಅದೇ ರೀತಿ ಇಲ್ಲಿ ಗೆಳೆಯರ ಬಳಗ ಕೂಡ ಆ ನಿಟ್ಟಿನಲ್ಲಿ ಅವರು ಸಾರ್ಥಕವಾದ ಕೆಲಸ ಮಾಡಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ. ನಲವತ್ತು ವರ್ಷಗಳ ಒಂದು ಈಗಾಗಲೇ ಇದು ಇತಿಹಾಸ ಇದೆ ಇವರ ಗೆಳೆಯರ ಬಳಗಕ್ಕೆ. ಸೊ ಹೇಗೆ ಅದು ಬೆಳೆದು ಬಂತು ಅಂತ ಕೇಳಿ ಭಾಳ ಆಶ್ಚರ್ಯ ಆಯಿತು. ಭಾಳ ಸುಸಜ್ಜಿತವಾದ ಕಟ್ಟಡ ಎಲ್ಲ ಇದೆ. ಮತ್ತು ಇಲ್ಲಿ ಅನೇಕ ರೀತಿಯ ಸಾಮಾಜಿಕ ಕಾರ್ಯಕ್ರಮ ಕಾರ್ಯಕ್ರಮಗಳು, ಅಂದರೆ ಸಮಾಜಕ್ಕೆ ಅಗತ್ಯವಾದಂಥ ಪರಿಸರದ ಕಾರ್ಯಕ್ರಮಗಳು, ಪರಿಸ ಪರಿಸರದ ಅರಿವು, ಮತ್ತು ಬಡ ವಿದ್ಯಾರ್ಥಿಗಳಿಗೆ ಸಹಾಯ, ಹೀಗೆ ಬೇಕು ಬೇರೆ ಬೇರೆ ರೀತಿಯಲ್ಲಿ ಸಮಾಜಕ್ಕೆ ಯಾವ ರೀತಿ ಸಹಾಯ ಮಾಡಬಹುದು ಅನ್ನೋದನ್ನು ಇಲ್ಲಿ. ಮತ್ತು ಇವರ ಸಂಘದಲ್ಲಿ ಇನ್ನೊಂದು ವಿಶೇಷ ಅಂದರೆ ಎಲ್ಲ ಎಲ್ಲ ವಲಯಗಳ ಅಥವಾ ಎಲ್ಲ ಉದ್ಯೋಗಗಳ ಇವರು ಕೂಡ ಇಲ್ಲಿ ಸದಸ್ಯರಿದ್ದಾರೆ. ಹೀಗಾಗಿ ಅದಕ್ಕೆ ನಾನು ಹೇಳಿದೆ, ಇದು ಸರ್ವ ಜನಾಂಗದ ಶಾಂತಿಯ ತೋಟ ಆಗಲಿ ನಿಮ್ಮ ಬಳಗ ಅಂತ ಕೂಡ. ಸೊ ಭಾಳ ಸಂತೋಷ, ಇಂಥ ಊರಲ್ಲಿ ಇಂಥದ್ದೊಂದು ನಡೀತಾ ಇರೋದು ಕೂಡ ಭಾಳ ಸಂತೋಷ ಆಗಿದೆ. ನಾನು ಗುಂಡೂರಾಯರ ಜೊತೆ ನಾನು ಬಂದು ಭಾಗವಹಿಸಿದ್ದು ಭಾಳ ಸಂತೋಷ. ಗುಂಡೂರಾಯರು ಒಂದೆರಡು ಮಾತಾಡ್ಬಿಡಿ.
ಗೆಳೆಯರ ಬಳಗ ಈ ನಲವತ್ತು ವರ್ಷದ ಸಾಧನೆ ಕೇಳಿನೇ ಆಶ್ಚರ್ಯ ಆಯಿತು. ನಾನು ಪದಾಧಿಕಾರಿಗಳ ಹತ್ರ ಮಾತಾಡ್ತಾ ಹೇಳಿದ್ರು ಅವರು, ಸಾಮಾಜಿಕ ಕಾರ್ಯಗಳೆಲ್ಲ ಮಾಡ್ತಾಯಿದ್ದೀವಿ, ಜೊತೆಗೆ ಇಲ್ಲಿ ಸ್ಪೋರ್ಟ್ಸ್ ಕೂಡ ಕೇರಮ್ಮು ಮತ್ತು ಕಾರ್ಡ್ಸ್ ಇದೆ. ಈ ಕಾರ್ಡ್ಸ್ ಅಂದ ತಕ್ಷಣ ಜನಗಳೆಲ್ಲ ಭಾಳ ಕ್ಲಬ್ಬು ಅಂತ ತಿಳ್ಕೊಂಡು ಬೇರೆ ಬೇರೆ ಮನೆಯವರಿಗೆಲ್ಲ, ಹೆಣ್ಮಕ್ಳಿಗೆ ಅವರಿಗೆಲ್ಲ ತಪ್ಪು ಅಭಿಪ್ರಾಯ ಬರ್ಬೋದು ಅಂತ ಅವರನ್ನು ಸೇರಿಸ್ಕೊಂಡು ಇದು ಕಾ ಕುಟುಂಬದ ಕಾರ್ಯಕ್ರಮ ಅಂದ್ಕೊಂಡು ಎಲ್ಲರೂ ಹೋಗಿ ಅಯೋಧ್ಯೆ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಇಲ್ಲಿ ಬರೀ ಕೌಟುಂಬಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಹಿತ್ಯ ಕಾರ್ಯಕ್ರಮ ಎಲ್ಲ ಆಗ್ತಾ ಇರೋದು ನಿಜವಾಗ್ಲೂ ನಲವತ್ತು ವರ್ಷದ ಸಾಧನೆ. ಜೊತೆಗೆ ಓನ್ ಬಿಲ್ಡಿಂಗ್ ಇಟ್ಕೊಂಡಿರೋದು. ಸಾಮಾನ್ಯ ಎಲ್ಲರ ಆಪಾದನೆ ಏನಪ್ಪ ಅಂತಂದರೆ, ಬೆಂಗಳೂರು ಅಂತ ದೊಡ್ಡ ದೊಡ್ಡ ನಗರಗಳಲ್ಲಿ ಮಾತ್ರ ಸಾಹಿತ್ಯ ಕಾರ್ಯಕ್ರಮ ಆಗುತ್ತೆ, ಇಲ್ಲೆಲ್ಲ ಆಗಲ್ಲ ಅಂತ. ಈ ಗಡಿನಲ್ಲೂ ಕನ್ನಡ ನುಡಿ ಹೇಗೆ ಪಸರಿಸೋದು ಅನ್ನೋದಕ್ಕೆ ಆದರ್ಶ ಗೆಳೆಯರ ಗುಂಪು, ಗೆಳೆಯರ ಬಳಗ. ಶುಭವಾಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಮೂರು ಗಂಟೆಗಳ ಕಾಲ ಅವರ ಜ್ಞಾನಧಾರೆಯಿಂದ ಎಲ್ಲರೂ ಮನಸೋತಿದ್ದಾರೆ. ನಮ್ಮ ಗೆಳೆಯರ ಬಳಗದ ವತಿಯಿಂದ ಇದು ನಮ್ಮ ನಲವತ್ತನೇ ವರ್ಷದ ವರ್ಷಾರಂಭ. ಈಗ ಅದರ ಪ ಅದರಿಗೆ ಅದರ ಗುರುತಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ನಾವು. ಈಗ ಈ ಒಂದು ಹಾಸ್ಯ ಕಾರ್ಯಕ್ರಮ ಮುಂದೆ ಹೆಲ್ತ್ ಕ್ಯಾಂಪು ಹಾಗೂ I camp ಎಲ್ಲ ಮಾಡೋ ಒಂದು ಉದ್ದೇಶ ಸಹ ಇದೆ. ಈ ಹಿಂದೆ ಸಹ ಪರಿಸರದ ಬಗ್ಗೆ ಆಗಲಿ, ಆಮೇಲೆ ಭಾರತ ದರ್ಶನ ಅನ್ನೋ ಒಂದು ಕಾರ್ಯಕ್ರಮನಾಗಲಿ, ಆಮೇಲೆ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋದಾಗಲಿ, ಈ ರೀತಿ ಎಲ್ಲ ನಡೆಸ್ಕೊಂಡು ಈಗ ನಲವತ್ತು ವರ್ಷಗಳಾಗಿದೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ನಮ್ಮ ಸಂಘದ ಕಾರ್ಯಕಾರಿ ಸಮಿತಿಯವರು ಹಾಗೂ ಎಲ್ಲ ಸದಸ್ಯರು ಹಾಗೂ ಇಲ್ಲಿ ಬಂದಿದ್ದಂಥ ಮಾಧ್ಯಮ ವರ್ಗದವರು ಹಾಗೂ ಪತ್ರಿಕಾ ರಂಗದವರು ಸಹ ಇದ್ದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲರಿಗೂ ನಾನು ಸಂಘದ ಪರವಾಗಿ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ದಿನ ಸ್ವಾಮಿ ವಿವೇಕಾನಂದರವರ ನೂರ ಅರವತ್ತೆರಡನೇ ಹುಟ್ಟುಹಬ್ಬದ ಸಲುವಾಗಿ ನಾವು ಈ ಕಾರ್ಯಕ್ರಮ ದಿವಸ ಕೂಡ ಒಂದು ಕಾಕತಾಳೀಯ ಕೂಡಿ ಬಂದಿದೆ. ಇದು ನಮ್ಮೆಲ್ಲ ತುಂಬ ಸಂತೋಷದ ವಿಷಯವಾಗಿದೆ. ಈ ಕಾರ್ಯಕ್ರಮ ಮುಖ್ಯವಾಗಿ ಹಿರಿಯ ಸಾಹಿತಿಗಳು ಮತ್ತು ಹಾಸ್ಯ ಕವಿಗಳು ಭಾಗವಹಿಸಿ ನಮ್ಮನ್ನೆಲ್ಲ ನಮಗೆಲ್ಲಾನು ಕನ್ನಡ ಮತ್ತು ದೈನಂದಿನ ಕನ್ನಡದ ಬಗ್ಗೆ ಮತ್ತು ಹೆಂಗೆ ಹಾಸ್ಯಯುತವಾಗಿ ಕನ್ನಡವನ್ನು ಬಳಸ್ಕೊಂಡು ಹೋಗ್ಬೋದು, ಹೊಸ ಪದಗಳನ್ನ ಹೇಗೆ ಕಲಿಬೋದು ಅನ್ನೋದ್ರ ಬಗ್ಗೆ ಒಂದು ಹಾಸ್ಯಯುತವಾಗಿ ಎಲ್ಲ ಮನಮುಟ್ಟುವಂತೆ ತಿಳಿಸಿದ್ದಾರೆ. ಸೊ ಇದೊಂದು ಗೆಳೆಯರ ಬಳಗದ ಆಶ್ರಯದಲ್ಲಿ ವಿನೂತನ ಕಾರ್ಯಕ್ರಮವಾಗಿದೆ. ಇದಕ್ಕೆ ಎಲ್ಲ ಸಹಕರಿಸಿದ ಎಲ್ಲ ಪತ್ರಕರ್ತರಿಗೆ, ಸದಸ್ಯರಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಧನ್ಯವಾದಗಳು.